ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಶ್ರಾವಣಿಗೆ ಫಸ್ಟ್ ಡೇ ಸ್ಕೂಲು. ಮಳೆ ಕೂಡ ವೆದರು, ರಾತ್ರಿ ತುಂಬಾ ಮಳೆ ಹೋಯಿತು. ಹಾಗಾಗಿ ಈಗ ಫಸ್ಟ್ ಕೆಲಸ ನಂದು ಬಾಗಿಲನ್ನ ತೊಳೆದು ಬಿಡ್ತೀನಿ. ಮಳೆ ಹೋದ ದಿವಸ ಅಂತೂ ಬೇಗನೆ ತೊಳಿತೀನಿ, ಯಾಕಂದರೆ ಮೆಟ್ಲಿಂದ ಎಲ್ಲ ನೀರು ನಿಂತಿರುತ್ತೆ ಬಾಗಿಲಲ್ಲಿ. ಹಾಗಾಗಿ ಬೇಗ ತೊಳೆದ್ಬಿಟ್ಟು ಸಿಂಪಲ್ಲಾಗಿ ರಂಗೋಲಿನ ಬಿಟ್ಕೊತೀನಿ ನಾನು. ಜಾಸ್ತಿ ಗ್ರ್ಯಾಂಡಾಗೆಲ್ಲ ಬಿಡೋದಿಲ್ಲ, ಯಾಕಂದರೆ ಮೇಲ್ಗಡೆ ಮನೆ ಆಗಿರೋದ್ರಿಂದ ಏನಷ್ಟು ದೊಡ್ಡದಾಗಿ ಬಿಡೋದಕ್ಕೂ ಜಾಗನೂ ಕೂಡ ಇರೋದಿಲ್ಲ. ಹಾಗಾಗಿ ತುಳಸಿ ಗಿಡದ ಹತ್ರ ರಂಗೋಲಿ ಹಾಕ್ತೀನಿ, ಹಾಗೆ ಬಾಗ್ಲ ಹತ್ರ ಸಿಂಪಲಾಗಿ ಹಾಕೊತೀನಿ ಅಷ್ಟೇ. ಈಗ ಹೊರಗಡೆ ಕೆಲಸನ ಮುಗಿಸಿ ಹಾಗೆ ಮೇಲ್ಗಡೆ ಒಂದು 2 ರೌಂಡ್ ವಾಕ್ನ ಮುಗಿಸ್ಕೊಂಡು ಬಂದೆ. ಇವಾಗ ತಿಂಡಿ ಮಾಡೋದಕ್ಕೆ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಮೊದಲೇ ನಾನು ಪ್ಲ್ಯಾನ್ ಮಾಡಿದ್ದೆ ರಾತ್ರಿನೇ. ಎರಡು ತಿಂಗಳಾಯಿತು ಈ ಥರ ಪ್ಲ್ಯಾನ್ ಮಾಡೋದು. ಬಿಡು ರಜಾ ಅಲ್ವಾ, ಬೆಳಗ್ಗೆ ಎದ್ದು ನೋಡೋಣ ಏನಾದರೂ ಮಾಡೋಣ ಅಂತಲೇ ಮೈಂಡ್ಸೆಟ್ ಇರ್ತಿತ್ತು. ಇವಾಗ ಸ್ಕೂಲ್ ಓಪನ್ ಆದಮೇಲೆ ರಾತ್ರಿ ಹಿಂದಿನ ದಿನವೇ ನೆನೆಸ್ಕೊಬೇಕು ಬೆಳಗ್ಗೆ ಏನಪ್ಪ ತಿಂಡಿ ಮಾಡೋದು ಅಂತೇಳಿ. ಹಾಗಾಗಿ ಪಾಲಕ್ ಸೊಪ್ಪು ತೊಗೊಬಂದಿದ್ದೆ, ಪಾಲಕ್ ರೈಸ್ ಮಾಡೋಣ ಅಂತೇಳಿ. ಅದಕ್ಕೆ ಸ್ವಲ್ಪ ಫ್ರೈ ಮಾಡ್ಕೊತಿದ್ದೀನಿ ಪಾಲಕ್ ರೈಸ್ಗೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಚಕ್ಕೆ, ಲವಂಗ, ಸ್ವಲ್ಪ ಜೀರಿಗೆ, ಒಂದೆರಡು ಕಾಳು ಮೆಣಸು, ಹಸಿರು ಮೆಣಸಿನ್ಕಾಯಿ ಇಷ್ಟನ್ನು ಹಾಕಿ ಫ್ರೈ ಮಾಡಿಕೊಂಡು ಅದ್ರ ಜೊತೆಗೇ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಇಷ್ಟನ್ನು ಫ್ರೈ ಮಾಡ್ಕೊಬೇಕು. ತುಂಬಾ ಚೆನ್ನಾಗಿರುತ್ತೆ. ಎಲ್ಲರಿಗೂ ಡೈಲಿ ಚಪಾತಿ ಕೊಡೋದಕ್ಕೆ ಆಗೋದಿಲ್ಲ ಮಕ್ಕಳಿಗೆ. ರೈಸ್ ಅಂದರೆ ಅನ್ನ ಸಾಂಬಾರು ಕೂಡ ಕೊಡೋದಕ್ಕೆ ಆಗೋದಿಲ್ವಲ್ಲ, ಹಾಗಾಗಿ ರೈಸ್ ರೆಸಿಪಿ ಎಷ್ಟೇ ಕಲ್ತಿದ್ರೂ ಕೂಡ ಕಡಿಮೆನೇ ಅಂತಲೇ ಹೇಳ್ಬೋದು. ಅದೇ ಚಿತ್ರಾನ್ನ ಮಾಡ್ತೀರಾ, ಅದೇ ಪುಳಿಯೋಗರೆ ಮಾಡ್ತೀರಾ ಅಂತಲೂ ಕೂಡ ಕೇಳ್ತಾ ಇರ್ತಾರೆ. ಹಾಗೆ ಈ ಥರ ಡಿಫ್ರೆಂಟಾಗಿ ಮಾಡಿಕೊಟ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಈರುಳ್ಳಿ ಅದೆಲ್ಲ ಫ್ರೈ ಆದಮೇಲೆ ಅದಕ್ಕೆ ಒಂದು ಕಟ್ಟಾಗುವಷ್ಟು ಪಾಲಕ್ ಸೊಪ್ಪು, ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ, ಜಾಸ್ತಿ ಹಾಕೋದು ಬೇಡ ಪುದೀನಾನ, ಒಂದು ಸ್ವಲ್ಪ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ನಾನು ಇಲ್ಲಿ ಒಂದು ಕಟ್ಟಷ್ಟೇ ಬಳಸಿರುವಂಥದ್ದು, 2 ಕಟ್ಟು ಕೂಡ ಬಳಸ್ಕೋಬೋದಿತ್ತು, ಆದರೆ ನನ್ನ ಹತ್ರ ಒಂದೇ ಕಟ್ಟು ಇದ್ದಿದ್ದು. ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕಿ ಫ್ರೆಶ್ ಎಲ್ಲನೂ ನೀಟಾಗಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾನು ಇಲ್ಲಿ ತರಕಾರಿ ಏನೂ ಇರಲಿಲ್ಲ, ಬರೀ ಪನ್ನೀರ್ ಇತ್ತು, ಪನ್ನೀರು ಕೂಡ ಹಾಕೊತಾ ಇದ್ದೀನಿ. ಶ್ರಾವಣ್ಯ ಇತ್ತೀಚೆಗೆ ಸ್ವಲ್ಪ ಹಾಲು ಕುಡಿಯೋದು ಕಡಿಮೆ ಆಗಿಬಿಟ್ಟಿದೆ, ಅವಳು ಹಾಲಂದ್ರೇ ಇಷ್ಟಪಡ್ತಾ ಇಲ್ಲ. ಹಾಗಾಗಿ ಹೀಗೆ ಪನ್ನೀರ್ ಕೊಟ್ಟರೆ ಅದಕ್ಕೆ ಬ್ಯಾಲೆನ್ಸ್ ಆಗುತ್ತೆ ಅಂತೇಳಿ ನಾನು ಪನ್ನೀರನ್ನ ಜಾಸ್ತಿ ಯೂಸ್ ಮಾಡ್ತಿದ್ದೀನಿ ಇತ್ತೀಚೆಗೆ. ಪನ್ನೀರು ಕೂಡ ಅಷ್ಟೇ, ಪನ್ನೀರ್ ತಿಂದರೆ ಮೂಳೆಗಳಿಗೆಲ್ಲ ಸ್ಟ್ರೆಂತು ಅಂತ ನಾನು ಯಾವುದೋ ಒಂದು ಯೂಟ್ಯೂಬಲ್ಲಿ ಅಥವಾ ಆರ್ಟಿಕಲಲ್ಲಿ ಸುಮಾರು ಹಿಂಗೆ ಓದಿ ತಿಳ್ಕೊಂಡಿರ್ತೀನಿ. ಇವಾಗ ನಾನು ಪಲಾವ್ ಮಾಡೋದಕ್ಕೆ ಒಂದು ಸ್ವಲ್ಪ ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ. ಕುಕ್ಕರ್ಗೆ ಎಣ್ಣೆ ಹಾಕಿ ಪಲಾವ್ ಏನು ಐಟಮ್ ಇರುತ್ತೆ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಸ್ವಲ್ಪ ಸೋಂಪು, ಕಸ್ತೂರಿ ಮೇಥಿ ಇಷ್ಟನ್ನು ಹಾಕ್ಕೊಂಡು ಒಂದು 2 ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ. ನ್ಯಾಚುರಲಾಗಿ ಗ್ರೀನ್ ಕಲರ್ ಕೂಡ ಬರುತ್ತೆ ಇದು. ಯಾವುದೇ ರೀತಿ ನಾವು ಗ್ರೀನ್ ಕಲರ್ ಹೋಟೆಲ್ಗಳಲ್ಲೆಲ್ಲ ಗ್ರೀನ್ ಕಲರ್ ಕಾಣಿಸ್ತಿರುತ್ತೆ, ಆ ಥರ ಇಲ್ಲೂ ಕೂಡ ತುಂಬ ಗ್ರೀನ್ ಕಲರಾಗಿರುತ್ತೆ.
ಇವಾಗ ನಾನು ಅದು ಫ್ರೈ ಆದಮೇಲೆ ಒಂದು ಸ್ವಲ್ಪ ಅರಿಶಿನ, ಒಂದೇ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಪೌಡರ್ನ ಹಾಕೊತಾ ಇದ್ದೀನಿ. ನಾನಿಲ್ಲಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿ ಹಾಕೋಬಿಟ್ಟಿದ್ದೆ ಖಾರಕ್ಕೆ. ಹಾಗಾಗಿ ನಾನಿಲ್ಲಿ ಅಚ್ಕಾರದ ಪುಡಿ ಬಳಸ್ತಾ ಇಲ್ಲ, ಯಾಕಂದರೆ ಗ್ರೀನ್ ಕಲರ್ ಬರಲಿ ಅಂತೇಳಿ ನಾನು ಅಲ್ಲಿ ಹಸಿರು ಮೆಣಸಿನ್ಕಾಯಿನೇ ಬಳಸ್ಕೊಂಡಿದ್ದೆ. ಒಂದೇ ಒಂದು ಸ್ವಲ್ಪ ಗರಂ ಮಸಾಲ ನೀವು ಹಾಕಿದ್ರೂ ಹಾಕ್ಬೋದು, ಇಲ್ಲ ಅಂದರೆ ಇಲ್ಲ. ಗರಂ ಮಸಾಲನ ನಾನು ಸ್ವಲ್ಪ ಇರಲಿ ಅಂತೇಳಿ ಹಾಕಿ ಇವಾಗ ಇದು ಸ್ವಲ್ಪ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಲಿ ಅಂತೇಳಿ ಹಾಗೆ ಮುಚ್ಚಿಡ್ತೀನಿ. ಒಂದೇ ಒಂದು ಟೊಮೊಟೊ ಕೂಡ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಮುಚ್ಚಿಟ್ರೆ ಅದು ಎಣ್ಣೆ ಅಂಶ ಏನಿದೆ ಅದು ಬಿಟ್ಕೊಳ್ಳೋ ತನಕ. ಇದೆಲ್ಲ ಮಸಾಲೆನ ನಾವು ಹುರ್ದು ಫ್ರೈ ಮಾಡಿರೋದ್ರಿಂದ ಹಸಿ ವಾಸನೆ ಅಂತ ಏನಿರಲ್ಲ, ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳಿ ಅಂತೇಳಿ ಅಷ್ಟೇ. ಇವಾಗ ನೋಡಿ ಇದಾಗಿದೆ. ನಾನು ಯಾವಾಗಲೂ ಅಷ್ಟೇ ರೈಸ್ ಐಟಮ್ನ ಮಾಡಬೇಕಾದ್ರೆ ನಾನು ಅಕ್ಕಿ ಎಷ್ಟು ತೊಗೊಂಡಿರ್ತೀನೋ ಅಷ್ಟಕ್ಕೆ ಎಷ್ಟು ಬಿಸಿನೀರು ಬೇಕು ಅಂತೇಳಿ ಬಿಸಿನೀರನ್ನ ಕಾಯಿಸ್ಕೊಬಿಡ್ತೀನಿ. ಆವಾಗ ತುಂಬ ಹೊತ್ತು ಕುಕ್ಕರು ಕೂಗ್ದೇನೆ ಇರೋದು ಆ ಥರ ಎಲ್ಲ ಆಗಲ್ಲ. ನಮಗೆ ಬೆಳಗ್ಗೆ ಟೈಮ್ ಕಡಿಮೆ ಇರುತ್ತಲ್ವ, ಹಾಗಾಗಿ ಬೇಗ ಆಗಿಬಿಡುತ್ತೆ ಬಿಸಿನೀರನ್ನ ಕಾಯಿಸ್ಕೊಂಡಿದ್ರೆ. ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದೇ ಒಂದು ಸೆಕೆಂಡಲ್ಲೇ ಈ ಥರ ಕುದಿ ಬಂದ್ಬಿಡುತ್ತೆ. ಕುದ್ದಿದ್ಮೇಲೆ ನಾನಿಲ್ಲಿ ಅಕ್ಕಿನ ತೊಳೆದು ಹಾಕ್ಕೊತಾ ಇದ್ದೀನಿ. ಅಕ್ಕಿ ತೊಳೆದು ಹಾಕಿದ್ಮೇಲೆ ಮುಕ್ಕಾಲು ಭಾಗ ಬೆಂದ ಮೇಲೇ ನಾನು ಕುಕ್ಕರ್ ಮುಚ್ಚಳ ಮುಚ್ಚೋದು, ಅಲ್ಲಿ ತನಕ ಮುಚ್ಚೋದಿಲ್ಲ. ಯಾಕಂದರೆ ಆ ಥರ ಮುಚ್ಚಿದ್ರೆ ನಾವು ಕೆಳಗಡೆ ವೈಟ್ ರೈಸು, ಮೇಲ್ಗಡೆ ಗ್ರೀನು ಮಸಾಲ ಆ ಥರ ಏನು ಇರೋದಿಲ್ಲ. ಹಾಗಾಗಿ ಫುಲ್ಲು ಮುಕ್ಕಾಲು ಭಾಗ ಇಷ್ಟು ಬೆಂದ ಮೇಲೆ ಹಾಕ್ತೀನಿ. ಅದ್ರ ಜೊತೆಗೆ ಪನ್ನೀರ್ ಕೂಡ ಹಾಕ್ಕೊಂಡಿದ್ದೀನಿ ಲಾಸ್ಟಿಗೆ. ಇವಾಗ ಕುಕ್ಕರು 1 ಅಥವಾ 2 ವಿಷಲ್ನ ಕೂಗಿಸ್ಕೊತೀನಿ. ನಾನು ನಾರ್ಮಲಾಗಿ ಒಂದೇ ವಿಷಲ್ ಕೂಗಿಸೋದು, ಯಾಕಂದರೆ ಅಕ್ಕಿನೂ ನೆನೆಸಿಟ್ಟಿರ್ತೀನಿ ಮತ್ತು ಬಿಸಿನೀರಲ್ವ, ಹಾಗಾಗಿ ಒಂದೇ ಒಂದು ವಿಸಲ್ ಸಾಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಸೂಪರಾಗಿ ಬಂದಿದೆ. ಇದ್ರ ಕೆಲಸ ಮಾಡ್ತಾನೆ ನಾನು ಸ್ವಲ್ಪ ಮನೆ ಕೆಲಸನೂ ಕೂಡ ಮಾಡ್ಕೊಂಡಿದ್ದೀನಿ. ಅದೆಲ್ಲ ಕ್ಲಿಪ್ಪಿಂಗ್ ಮಧ್ಯದಲ್ಲಿ ಆ್ಯಡ್ ಮಾಡಿದ್ರೆ ರೆಸಿಪಿ ಅಷ್ಟು ಚೆನ್ನಾಗಿ ಬರಲ್ಲ ಅಂತೇಳಿ ನಾನು ಒಟ್ಟಿಗೆ ರೆಸಿಪಿನೇ ಸೂಟ್ ಮಾಡಿ ಹಾಕ್ತಾಯಿದ್ದೀನಿ. ಇವಾಗ ಶ್ರಾವಣಿಗೂ ಕೂಡ ತಲೆಗೆ ಸ್ನಾನ ಮಾಡಿಸೋದಿತ್ತು. ತಲೆಗೆ ಸ್ನಾನ ಮಾಡಿಸ್ಬಿಟ್ಟು ಅವಳನ್ನ ದೇವ್ರ ಮನೆಗೆ ಕ್ಲೀನ್ ಮಾಡೋದಕ್ಕೆ ಅಂತ ಹೇಳಿದ್ದೀನಿ. ನಾನು ಗುರುವಾರ ದೇವ್ರ ಪಾತ್ರೆನ ತೊಳ್ಕೊತೀನಿ, ಸೋಮವಾರ ಈ ಥರ ನೀಟಾಗಿ ಸ್ವಲ್ಪ ಒರೆಸ್ಕೊಂಡು ದೇವ್ರ ಪೂಜೆನ ಮಾಡುವಂಥದ್ದು. ಹಾಗಾಗಿ ಶ್ರಾವಣಿನ ಕೈಲೇ ಮಾಡ್ಸೋಣ ಅಂತೇಳಿ ಅವಳು ಸ್ಕೂಲ್ ಸ್ಟಾರ್ಟ್ ಆದರೆ ಅವಳ ಕೈಲೇ ಸ್ವಲ್ಪ ಜಾಸ್ತಿ ಮಾಡಿಸ್ಬಿಡ್ತೀನಿ. ಬೆಳಗ್ಗೆ ಅವಳು ಹೋಗುವಷ್ಟರಲ್ಲೇ ಮನೆಯೆಲ್ಲ ಕ್ಲೀನ್ ಮಾಡಿಕೊಟ್ಬಿಟ್ಟು ಅವಳ ಕೈಲೇ ಪೂಜೆ ಮಾಡಿಸ್ಕೊತೀನಿ. ಇವಾಗ ಹಾಫ್ ಡೇ ಇರೋದ್ರಿಂದ ಅವಳಿಗೆ ಲಂಚ್ ಬಾಕ್ಸ್ ಏನಿಲ್ಲ, ಹಾಗಾಗಿ ಬರೀ ಸ್ನ್ಯಾಕ್ಸ್ ಹಾಕ್ಕೊಡ್ತಾ ಇದ್ದೀನಿ. ಮಾವಿನಹಣ್ಣು ನನಗೆ ಅಷ್ಟು ಇಷ್ಟ ಆಗಲ್ಲ. ಶ್ರಾವಣಿ ಹಂಗೆ ಸ್ವಲ್ಪ ಹುಳಿ ಆಗಿಬಿಟ್ರೆ ಅವಳು ಬಿಟ್ಬಿಡ್ತಾಳೆ, ಸಿಹಿ ಇದ್ದರೆ ಚೆನ್ನಾಗಿ ತಿಂತಾಳೆ. ನನಗೆ ಅಷ್ಟು ತಿನ್ನಲೇಬೇಕು ಅಂತೇನು ಆಸೆ ಆಗೋದಿಲ್ಲ ಮಾವಿನಹಣ್ಣು, ಅದೇನಂತಾನೆ ಗೊತ್ತಿಲ್ಲ. ಅಪರೂಪಕ್ಕೆ ತಿನ್ನಬೇಕು ಅಂದ್ರೂ ನನಗೇನು ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ಹಾಗೆ ಇವಾಗ ಶ್ರಾವಣಿಗೆ ಐರನ್ ಕೂಡ ಮಾಡಿಕೊಡ್ತಾ ಇದ್ದೀನಿ. ಈ ಸಲದಿಂದ ಅವಳಿಗೆ ಪ್ಯಾಂಟು ಮತ್ತು ಫುಲ್ ಅವರು, ಅಂದರೆ ಹೋದ ಸಲ ಲಂಗ ಇತ್ತು, ಈ ಸಲ ಪ್ಯಾಂಟ್ ಕೊಟ್ಟಿದ್ದಾರೆ. ಮತ್ತು ಹಾಗೆಯೇ ಹೋದ ಸಲ ಸ್ಲೀವ್ಲೆಸ್ ಕೋಟ್ ಇತ್ತು, ಈ ಸಲ ಫುಲ್ ಇದೆ. ಈ ಶೆಕೆಲಂತೂ ಅದು ಹೆಂಗೆ ಹಾಕೊಂಡಿರ್ತಾರೋ ಮನೆ ಪಾಪ ಮಕ್ಳುಗಳು ಅಂತಲೇ ಗೊತ್ತಾಗ್ತಾ ಇಲ್ಲ. ಹಾಗೆ ಶ್ರಾವಣಿಗೆ ತಲೆಗೆ ಫುಲ್ಲು ಏರ್ ಡ್ರೈ ಮಾಡಲೇಬೇಕು ಅವಳಿಗೆ. ಈಗಂತೂ ಬಿಸಿಲಿಲ್ಲ ಅಲ್ಲ, ಮಳೆ ಬೇರೆ ಬಂದಿತ್ತಲ್ಲ. ನಾನು ಅವಳಿಗೆ ತುಂಬ ತಿಕ್ಕಿದೆ ಹೇರು, ಹಾಗಾಗಿ ಅವಳಿಗೆ ಹಂಗೆ ಅಂತೂ ನಾನು ಹೇರ್ ಡ್ರೈ ಒರ್ಸೋದಕ್ಕೆ ಆಗೋದೇ ಇಲ್ಲ. ಹಾಗಾಗಿ ನಾನು ತುಂಬ ವರ್ಷದಿಂದನೂ ಅವಳಿಗೆ ಹೇರ್ ಡ್ರೈಯರ್ನ ಯೂಸ್ ಮಾಡ್ತೀನಿ. ಅದರಲ್ಲಿ ಹಿಂಗೆ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಅಷ್ಟೇ, ನಾರ್ಮಲಾಗಿ ಮನೆ ಹತ್ರ ಇದ್ದಾಗ ಸ್ನಾನ ಮಾಡಿಸಿದ್ರೆ ಏನಿಲ್ಲ, ನ್ಯಾಚುರಲಾಗಿ ಒಣಗಿಸ್ಕೊತಾಳೆ. ಹಾಗಾಗಿ ಅವಳಿಗೂ ಕೂಡ ಹೇರ್ ಡ್ರೈಯರ್ನ ಮಾಡ್ತಾಯಿದ್ದೀನಿ. ಎಷ್ಟು ಕೆಲಸ ಅನಿಸುತ್ತೆ, 2 ತಿಂಗಳಂತವಿಂದ ಫುಲ್ಲು ಫ್ರೀಯಾಗಿ ಇದ್ಬಿಟ್ಟು ಇವಾಗ ಒಂದೇ ಸಮ ಬೆಳಗ್ಗೆ 9 ಗಂಟೆ 8:30 ಅಷ್ಟರಲ್ಲಿ ಎಲ್ಲ ಕೆಲಸನೂ ಆಗಬೇಕು ಅಂದರೆ ಸಿಕ್ಕಾಪಟ್ಟೆ ಹಿಂಸೆ ಅನ್ನಿಸ್ತಾಯಿತ್ತು ನನಗಂತೂ. ಅದರಲ್ಲಿ ಈ ಸಲ ಈ ಥರ ಟೈ ಬೇರೆ ಕೊಟ್ಟಿದ್ದಾರೆ, ನನಗಂತೂ ಕಟ್ಟೋದಕ್ಕೆ ಆಗ್ತಾಯಿರ್ಲಿಲ್ಲ, ತುಂಬಾ ಟ್ರೈ ಮಾಡಿದೆ. ಟೈಮ್ ಬೇರೆ ಆಗ್ತಿದೆ, ನನಗೆ ಬರ್ತಾಯಿಲ್ಲ ಅದನ್ನು ಕಟ್ಟೋದಕ್ಕೆ. ಹಾಗೆ ಹೆಂಗೋ ಒಂದು ರೇಂಜ್ಗೆ ಕಟ್ಟಿ ಕಳಿಸ್ದೆ ಅಂತಲೇ ಹೇಳ್ಬೋದು. ಈ ಥರ ಟೈ ನಾನು ಇದೇ ಫಸ್ಟ್ ಟೈಮ್ ಕಟ್ತಿರೋದಲ್ವ, ಹಾಗಾಗಿ ರಾಗು ಕೂಡ ಇರಲಿಲ್ಲ, ಅವ್ರಿಗೆ ಬರ್ತಿತ್ತೋ ಏನೋ ನನಗೂ ಗೊತ್ತಿಲ್ಲ. ಹಾಗಾಗಿ ಪರವಾಗಿಲ್ಲ, ಫಸ್ಟ್ ಟೈಮ್ಗೆ ನೀಟಾಗಿ ಹಾಕಿ ಕಳಿಸ್ದೆ ಅಂತಲೇ ಹೇಳ್ಬೋದು. ಆದರೆ ಸಿಕ್ಕಾಪಟ್ಟೆ ಒಂದು 10-15 ಸತಿ ಟ್ರೈ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಇವಾಗ ಫೈನಲಾಗಿ ತಲೆ ಎಲ್ಲ ಬಾಚಿ ನೀಟಾಗಿ ರೆಡಿ ಮಾಡಿದ್ದೀನಿ. ಇನ್ನು ದೇವ್ರ ದೀಪ ಹಚ್ಚೋದೊಂದು ಬಾಕಿ ಇತ್ತು, ಹಾಗಾಗಿ ಹಚ್ಚು ಅಂತೇಳಿ ದೇವ್ರಿಗೆ ದೀಪ ಹಚ್ಚೋದಕ್ಕೆ ಕಳಿಸ್ತಾ ಇದ್ದೀನಿ. ಸ್ವಲ್ಪ ಕೋಟು ದೊಡ್ಡದಾಯಿತು, ಯಾಕಂದರೆ ನಿನ್ನ 10thವರೆಗೂ ಇದೇ ಯೂನಿಫಾರ್ಮ್ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ದೊಡ್ಡ ತೊಗೊಂಡಿದ್ದೀನಿ. ಈಗಲೇ ಫಿಟ್ ಆಗುವಂಥ ತೊಗೊಬಿಟ್ರೆ ನೆಕ್ಸ್ಟು ಒಂದು ವರ್ಷಕ್ಕೇ ಚಿಕ್ಕದಾಗ್ಬಿಡುತ್ತೆ ಅಂತೇಳಿ ಸ್ವಲ್ಪ ದೊಡ್ಡ ತೊಗೊಂಡು ಈಗ ಲಂಚ್ ಸ್ವಲ್ಪ ಅನ್ನನ ಆರಾಕಿದ್ದೀನಿ ಅವಳಿಗೆ ಊಟಕ್ಕೆ ಅಂತೇಳಿ, ತಿಂಡಿ ತಿನ್ನೋಕ್ಕೆ ಅಂತೇಳಿ. ಹಾಗೆ ನಾನು ಈ ಥರ ಬಾತ್ ಆದರೆ ಮೊದಲೇ ಸುಮಾರು ವೀಡಿಯೋದಲ್ಲಿ ಹೇಳಿದ್ದೀನಿ, ನಾನು ಬಿಸಿ ಬಿಸಿದನ್ನೇ ತಿನ್ನೋದಕ್ಕೆ ಇಷ್ಟಪಡೋದು. ಚಿತ್ರಾನ್ನ, ಪುಳಿಯೋಗರೆ, ಬಾತು. ನಿಮ್ಮ ಚಪಾತಿ ದೋಸೆ ಎಲ್ಲ ಅವ್ರು ಯಾವಾಗ ತಿಂತಾರೋ ಆವಾಗಲೇ ಹಾಕ್ಕೊಡ್ತೀನಿ. ನನಗೆ ಬಾತ್ ಐಟಮ್ ಅಂದರೆ ತುಂಬಾ ಇಷ್ಟ. ಅದರಲ್ಲೂ ನನಗೆ ಹಿಂಗೆ ಬಿಸಿ ಬಿಸಿ ಇರಬೇಕಾದ್ರೇ ತಿಂದರೆ ಏನೋ ಒಂಥರ ಮಜಾ ಚೆನ್ನಾಗಿರುತ್ತೆ. ಯಾರಿಗೆಲ್ಲ ಈ ಥರ ಬಿಸಿ ಬಿಸಿ ತಿನ್ನೋದಕ್ಕೆ ಇಷ್ಟ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಸ್ವಲ್ಪ ಲೇಟಾಗಿತ್ತು, ಹಾಗಾಗಿ ಅಮ್ಮ ನೀವೇ ತಿನ್ನಿಸ್ಕೊಡಿ ಅಂತ ಹೇಳಿದ್ಲು, ಹಾಗಾಗಿ ನಾನೇ ತಿನ್ನಿಸ್ತಾ ಇದ್ದೀನಿ. ಎನಿ ಟೈಮ್ ಏನು ತಿನ್ಸೋಕೆ ಹೋಗೋದಿಲ್ಲ, ಈ ಥರ ಲೇಟ್ ಆದಾಗ ಸ್ವಲ್ಪ ಎಮರ್ಜೆನ್ಸಿ ಆದಾಗ ನಾನು ತಿನ್ನಿಸ್ಕೊಡ್ತೀನಿ. ಅವಾಗವಾಗ ಅವಳು ನನ್ನ ಕೈಲಿ ತಿನ್ನಿಸ್ಕೊಳ್ಳೋಕ್ಕೂ ಕೂಡ ತುಂಬ ಇಷ್ಟಪಡ್ತಾಳೆ, ಅಮ್ಮ ನೀವೇ ತಿನ್ನಿಸಿ ತಿನ್ನಿಸಿ ಅಂತ. ದೊಡ್ಡವಳಾಗಿದ್ದಾಳೆ, ಆದ್ರೂ ನಮ್ಮ ಮಕ್ಕಳು ನಮ್ಗೆ ಯಾವತ್ತಿದ್ರೂ ಚಿಕ್ಕ ಮಕ್ಕಳು ಥರನೇ ಅಲ್ವಾ. ಇವಾಗ ಶ್ರಾವಣ್ಯ 6th ಹೋಗ್ತಿದ್ದಾಳೆ. ನನಗಂತೂ ನಾನು ಅವಳನ್ನ ಫ್ರೀ ನರ್ಸರಿಗೆಲ್ಲ ಸೇರಿಸಿರ್ಲಿಲ್ಲ, ಯಾಕಂದರೆ ನಾನು ಗಾರ್ಮೆಂಟ್ಸ್ಗೆ ಕರ್ಕೊಂಡು ಹೋಗ್ತಿದ್ದೆ ಜೊತೆಲೇ, ಅಲ್ಲೇ ಹೇಳ್ಕೊಡ್ತಿದ್ರು ಅವಳಿಗೆ ABCD ಎಲ್ಲನೂ. ಹಾಗಾಗಿ ಫಸ್ಟ್ ಸೇರಿಸಿದ್ದೆ LKGಗೆ. LKG ಅವಳು ಮಾರ್ಷಿ ಸ್ಕೂಲಲ್ಲಿ ಹೋಗ್ತಿದ್ಲು, ಈಗ ಬೇರೆ ಸ್ಕೂಲ್ಗೆ ಹೋಗ್ತಿದ್ದಾಳೆ. ನನ್ಗೆ ಇನ್ನೂ ಗ್ಯಾಪ್ನ ಇದೆ, ಅಕ್ಷರ ಅಭ್ಯಾಸಕ್ಕೆ ಕರ್ಕೊಂಡೋಗಿದ್ದಿದ್ದು.
ರಾಘು ನಾನು ಇಬ್ಬರೂ ಹೋಗಿದ್ವಿ. ಅದನ್ನ ಅಕ್ಷರ ಅಭ್ಯಾಸ ಮಾಡಿಸ್ಕೊಂಡು ವಾಪಸ್ ಮನೆ ಕರ್ಕೊಬಂದ್ವಿ. ನೆಕ್ಸ್ಟ್ ಡೇ ನಾವು ಸ್ಕೂಲಿಗೆ ಕರ್ಕೊಂಡು ಹೋಗ್ಬೇಕಿತ್ತು, ಬಟ್ ರಾಘುಗೆ ತುಂಬ ಜ್ವರ ಇತ್ತು ಅಂತೇಳಿ ಅವ್ರನ್ನ ಅಡ್ಮಿಟ್ ಮಾಡಿದ್ವಿ ಅವತ್ತು ಶ್ರಾವಣಿಗೆ ಫಸ್ಟ್ ಡೇ ಸ್ಕೂಲಲ್ಲಿ. ನಾನೇ ಕರ್ಕೊಂಡೋಗಿದ್ದೆ ಬಸ್ಸಲ್ಲಿ. ಆವಾಗ ನಾನು ನಿನ್ನ ಗಾಡಿ ಓಡಿಸ್ತಿರ್ಲಿಲ್ಲ. ಹಾಗಾಗಿ ಎಷ್ಟು ಬೇಗ 6ನೇ ಕ್ಲಾಸಿಗೆ ಬಂದಿದ್ದಾಳಪ್ಪ ಅಂತ ಅನ್ನಿಸ್ತಾ ಇತ್ತು ನನಗೆ. ಈಗ ನಿನ್ನೂ ಅವಳನ್ನ LKGಗೆ ನಾನು ಕರ್ಕೊಂಡೋಗಿ ಬಿಟ್ಟಿದ್ದೇ ಗ್ಯಾಪ್ನ, ಇಷ್ಟು ಬೇಗ ದೊಡ್ಡವಳಾಗಿದ್ದಾಳೆ. ಹಾಗೆ ಸ್ಕೂಲ್ಗೂ ಕೂಡ ಕರ್ಕೊಂಡೋಗಿದ್ದೆ. ಅಲ್ಲೇ ಸ್ವಲ್ಪ ಇವತ್ತು ಫಸ್ಟ್ ಡೇ ಆಗಿರೋದ್ರಿಂದ ಬಲೂನ್ ಡೆಕೋರೇಷನ್ ಆಗಿರ್ಬೋದು, ಮಕ್ಳಿಗೆ ಆರತಿ ಮಾಡೋದು, ಮತ್ತು ಹಣೆಗಿಡೋದು, ಹೂವು ಚೆಲ್ಲೋದು ಎಲ್ಲ ಮಾಡ್ತಾಯಿದ್ರು. ಹಾಗೆ ರೆಡ್ ಕಾರ್ಪೆಟ್ ಕೂಡ ಹಾಸಿದ್ರು. ಹಾಗೆ ಅವಳನ್ನ ಸ್ಕೂಲ್ ಹತ್ರ ಬಿಟ್ಟು ಬಂದಿದ್ದೀನಿ. ಇವತ್ತು ಹಾಫ್ ಡೇ, ಫುಲ್ ಡೇ ಏನಿಲ್ಲ ಇವಳಿಗೆ, ಇವತ್ತು ಹಾಫ್ ಡೇ. ಸ್ಕೂಲ್ ಹತ್ರ ಹೋಗ್ಬೇಕು ಇವಾಗ. 1 ಗಂಟೆಗೆ ಸ್ಕೂಲ್ ಇರೋದು, ಅಂದರೆ ಸ್ಕೂಲ್ ಬಿಡೋದು 1 ಗಂಟೆಗೆ. ಬಟ್ ಶ್ರಾವಣಿಯವ್ರಿಗೆ 6th ಅವ್ರಿಗೆ ಬುಕ್ಸ್ ಕೊಟ್ಟಿಲ್ಲ ಯಾರಿಗೂ. ಹಾಗಾಗಿ 12 ಗಂಟೆಯಿಂದ 1 ಗಂಟೆವರೆಗೂ ಬುಕ್ಸ್ ಕೊಡ್ತಾರಂತೆ. ಅದಕ್ಕೆ ಸ್ವಲ್ಪ ಬೇಗ ಹೋಗ್ತಿದ್ದೀನಿ. ಬೇಗ ಹೋದರೆ ರಶ್ ಕಡಿಮೆ ಇರುತ್ತೆ, ಈಸ್ಕೊಂಡು ಹಂಗೆ ಅವಳನ್ನು ಪಿಕ್ ಮಾಡ್ಕೊಂಡು ಬರ್ತೀನಿ. ಮಧ್ಯಾಹ್ನಕ್ಕೇನು ಅಡುಗೆ ಇಲ್ಲ, ಬೆಳಗ್ಗೆ ಮಾಡಿರುವಂಥದ್ದೇ ತಿನ್ಕೊಳ್ಳೋದಿಬ್ರು. ಇನ್ನು ರಾತ್ರಿಗೆ ನೋಡೋಣ. ನಾನು ಸ್ಕೂಲ್ ಹತ್ರ ಒಂದು 12, 12:20ಕ್ಕೆಲ್ಲ ಬಂದೆ. ಯಾಕಂದರೆ 6th ಅವ್ರು ತುಂಬ ಜನ ಇರ್ತಾರಲ್ವ, ಹಾಗಾಗಿ 1 ಗಂಟೆ ತನಕ ಅಷ್ಟೇ ಕೊಡೋದು ಅಂತೇಳಿದರು. ಹಾಗಾಗಿ ಈಸ್ಕೊಳ್ಳೋಣ ಅಂತೇಳಿ ಬಂದು ಈಸ್ಕೊಂಡು ಬುಕ್ಸ್ ಎಲ್ಲ ಕಲೆಕ್ಟ್ ಮಾಡಿ ಸ್ಕೂಲು ಕೂಡ ಬಿಡ್ತು. ಬಟ್ ಅಷ್ಟರಲ್ಲಿ ತುಂಬಾ ಮಳೆ ಸ್ಟಾರ್ಟ್ ಆಗಿಬಿಟ್ಟಿತ್ತು, ಬೈಕಲ್ಲಿ ಹೋಗೋಕ್ಕಾಗ್ತಿರ್ಲಿಲ್ಲ. ಮಾಮೂಲಿ ಸ್ಕೂಲ್ ಬಸ್ಗಳು ಎಲ್ಲ ಹೋಗಿದ್ರು, ಅಂದರೆ ನಮ್ಮ ಥರ ಯಾರು ಟೂ ವೀಲರಲ್ಲಿ ಬರ್ತಿದ್ರು ಅವರೆಲ್ಲ ಹಂಗೆ ವೆಯ್ಟ್ ಮಾಡ್ತಿದ್ರು. ಅದು ಅಲ್ಲದೆ ಬುಕ್ಸ್ ಬೇರೆ ಇದೆಯಲ್ವ, ಹಾಗಾಗಿ ಬುಕ್ಸು ನೆಂದೋಗ್ಬಿಡುತ್ತೆ ಅಂತೇಳಿ ಒಂದು ಸುಮಾರು ಹೊತ್ತು ಅಲ್ಲೇ ವೆಯ್ಟ್ ಮಾಡಿ ಆಮೇಲೆ ನಾವು ಹೊರಟ್ವಿ. ಹೋಗೋಣ ಅತ್ತಿಗೆ, ಬುಕ್ಸ್ ಎಲ್ಲ ಡಿಕ್ಕಿಗೆ ಹಾಕೊಳ್ಳೋಣ. ಇನ್ನೇನು ಮಾಡೋದು, ಮಳೆನೇ ನಿಲ್ತಾ ಇಲ್ಲ. ಹಾಫ್ ಆನ್ ಅವರ್ ಆಯಿತು, ಮುಕ್ಕಾಲು ಅವರೇ ಆಯಿತು. ಫಸ್ಟ್ ದಿನ ಸ್ಕೂಲ್ಗೆ ಹೋಗಿ ಫುಲ್ಲು ಮಳೇಲಿ ನೆನ್ಕೊಂಡು ಬಂದಿದ್ದಾಯ್ತು. ಇಷ್ಟು ಬ್ಯಾಗ್ ಬುಕ್ಸ್ ಕೊಟ್ಟವ್ರೆ.
ಆದ್ರೆ ಸ್ವಲ್ಪ ಸ್ವಲ್ಪನೇ ಕೊಟ್ಟಿರೋದು.
ಇಷ್ಟಕ್ಕೆ ಎಷ್ಟು ಗೊತ್ತಾ?
6200.
ಹಾಂ, 6200 ಕೊಟ್ಟು ಬುಕ್ಸ್ ತಗೋಬೇಕು.
ಲೇ
ಏನಾಯಿತು? ಅದೆಲ್ಲ ಏನಾಗಲ್ಲ ನಡಿ. ಬಟ್ಟೆ ಎಲ್ಲ ಬಿಚ್ಚಿ ಇಲ್ಲಿ ಒಣಗಾಕು, ನಾಳೆಗೂ ಇದೆ ಯೂನಿಫಾರ್ಮ್. ಸರಿ ಬಾ ಬಾ ಒಳಗಡೆ. ಈಗ ಇವೆಲ್ಲ ರ್ಯಾಪರ್ ಹಾಕಬೇಕು. ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಕೊಟ್ಟವ್ರು ಈ ವರ್ಷ, ಯಾಕಂದರೆ ಸಿಲೆಬಸ್ ಚೇಂಜ್ ಇತ್ತು ಅಂತ 6th ಅವ್ರಿಗೆ ಮಾತ್ರ ಕೊಟ್ಟಿರಲಿಲ್ಲ, ಪೆಂಡಿಂಗ್ ಇತ್ತು. ಇವಾಗ ಇದನ್ನೆಲ್ಲ ಹಾಕಿ ಹಾಗೆ ಮನೆಗೆ ಬಂದಮೇಲೆ ಸ್ವಲ್ಪ ಮಳೆ ಬರ್ತಿತ್ತಲ್ವ, ಹಾಗಾಗಿ ಬಾತಿತ್ತು ಬೆಳಗ್ಗೆದೇನೆ. ಅದ್ರ ಜೊತೆಗೆ ಆಲೂಗೆಡ್ಡೆ ಬಜ್ಜಿ ಹಾಕೊಳ್ಳೋಣ ಅಂತೇಳಿ ಹಾಕೊತಾ ಇದ್ದೆ. ಶ್ರಾವಣಿಯರ ಸ್ಕೂಲಿಂದ ಬರಬೇಕಾದ್ರೆ ಅಲ್ಲೊಂದು ಹೋಟ್ಲಿತ್ತು, ಅಲ್ಲಿ ಬರಬೇಕಾದ್ರೆ ಬಜ್ಜಿ ಹಾಕ್ತಾಯಿದ್ರು. ಏನೋ ತಿನ್ಬೇಕಂತ ಆಸೆ ಆಯಿತು, ಅಲ್ಲಿ ನಿಲ್ಲಿಸಿ ತೊಗೊಳಕ್ಕೆ ಆಗ್ತಾ ಇರಲಿಲ್ಲ, ಯಾಕಂದರೆ ಮಳೆ ಬರ್ತಿತ್ತಲ್ಲ. ಹಾಗಾಗಿ ನಾನೇ ಇಲ್ಲೇ ಮನೇಲೇ ಮಾಡಿದೆ, ಚೆನ್ನಾಗಾಗಿತ್ತು ಆಲೂಗೆಡ್ಡೆ ಬಜ್ಜಿ ಕೂಡ. ಹಾಗೆ ರ್ಯಾಪರ್ ಹಾಕೋದಕ್ಕೆ ಅಂತೇಳಿ ನಮ್ಮ ಮನೆ ಹತ್ರ ಅಂಬಿಕಾ ಅಂತೇಳಿ ನನ್ನ ಫ್ರೆಂಡ್ ಇದ್ದಾರೆ, ಅವ್ರನ್ನ ಕರೆದಿದ್ದೆ, ಒಂದು ಸ್ವಲ್ಪ ರ್ಯಾಪರ್ ಹಾಕ್ಕೊಡೋಣ ಬನ್ನಿ ಅಂತೇಳಿ. ಅವರು ಕೂಡ ಶ್ರಾವಣ್ಯ ಸ್ಕೂಲೇನೆ, ಹಾಗಾಗಿ ಅವ್ರಿಗೆ ಮೊದಲೇ ಕೊಟ್ಟಿದ್ರು. ಅವರ ಅಂದರೆ ರಜಕ್ಕೆ ರಿಸಲ್ಟ್ ಅನೌನ್ಸ್ ಆಯ್ತಲ್ಲ, ಆವಾಗಲೇ ಕೊಟ್ಬಿಟ್ಟಿದ್ರು ಅವ್ರ ಮಕ್ಕಳಿಗೆ. ಹಾಗಾಗಿ ಅವ್ರು ಆಲ್ರೆಡಿ ಹಾಕಿ ಆಗಿತ್ತು. ನನಗೆ ಸ್ವಲ್ಪ ಹೆಲ್ಪ್ ಮಾಡಿ ಅಂತೇಳಿ ಕರೆದಿದ್ದೆ. ಪಾಪ ಅವರು ಬಂದು ಹಾಕೊಟ್ರು. ನನಗೆ ಸ್ವಲ್ಪ ಬ್ಯಾಕ್ ಪೇನ್ ಇರೋದ್ರಿಂದ ತುಂಬ ಹೊತ್ತು ಈ ಥರ ಕೂತ್ಕೊಂಡು ನಾನು ಪೇಪರ್ ಹಾಕೋದು ಆ ಥರ ಎಲ್ಲ ಮಾಡೋದಕ್ಕೆ ಆಗೋದೇ ಇಲ್ಲ ಇತ್ತೀಚೆಗೆ. ಹಾಗಾಗಿ ಒಂದು ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಎಷ್ಟು ಖುಷಿಯಾಗುತ್ತೆ ಅಲ್ವಾ. ಹಾಗಾಗಿ ಅವರು ಕೂಡ ಕರ್ಕೊಂಡು ಬಂದು ಹಾಕಿಸ್ಕೊತಾ ಇದ್ದೀನಿ. ಈ ಥರ ಒಬ್ರಿಗೊಬ್ರು ಸಪೋರ್ಟ್ ಮಾಡಿದ್ರೇ ಅಲ್ವಾ ಅಕ್ಕಪಕ್ಕ. ಅಂದರೆ ಒಂದು ಗಾದೆನೇ ಇದೆಯಲ್ಲ, ಅರಮನೆ ಇಲ್ಲದೆ ಹೋದ್ರೂ ನೆರ್ಮನೆಯವ್ರ ಹತ್ರ ಚೆನ್ನಾಗಿರ್ಬೇಕಂತೆ. ಹಾಗಾಗಿ ನಾನು ಎಲ್ಲೇ ಹೋದ್ರೂ ಅಷ್ಟೇ ಎಲ್ಲರ ಹತ್ರನೂ ಚೆನ್ನಾಗೇ ಇರ್ತೀನಿ. ಹಾಗೆಯೇ ಎಲ್ಲರೂ ಕೂಡ ಅಷ್ಟೇ. ನನ್ನ ಮೈಸೂರಿಗೆ ಬಂದಮೇಲೆ ಇದು 4ನೇ ಮನೆ. ಹಾಗಾಗಿ ಎಲ್ಲ ಮನೆ ಹತ್ರನೂ ನನಗೆ ಇನ್ನೂ ತುಂಬ ಚೆನ್ನಾಗಿ ಕಾಂಟ್ಯಾಕ್ಟಲ್ಲಿದ್ದಾರೆ, ಮಾತಾಡ್ತಾರೆ. ನಾನು ಅಷ್ಟು ಬೇಗ ಯಾರನ್ನು ಬಿಟ್ಕೊಡೋದಿಲ್ಲ. ಅವ್ರಾಗ ಅವ್ರಿಗೆ ನನ್ನಿಂದ ದೂರ ಆಗಬೇಕು ಅಂತಂದರೆ ಮಾತ್ರ ನಾನು ಅವ್ರ ಹತ್ರ ಹೋಗಲ್ಲ. ನಾನು ಯಾವಾಗಲೂ ಅಷ್ಟೇ, ಯಾರೇ ಫ್ರೆಂಡ್ಶಿಪ್ ಆದ್ರೂ ಅವ್ರ ಫ್ರೆಂಡ್ಶಿಪ್ನ ಬೇಗ ಬಿಟ್ಕೊಡೋದಕ್ಕೆ ನಾನು ಇಷ್ಟಪಡೋದಿಲ್ಲ. ನಾನಾಗೇನೆ ಒಂದು 3-4 ಸಲ ಕಾಲ್ ಮಾಡ್ತೀನಿ. ಆ ಕಡೆಯಿಂದ ಯಾಕೋ ರೆಸ್ಪಾನ್ಸ್ ಚೆನ್ನಾಗಿಲ್ಲ ಅಂದಾಗ ಮಾತ್ರ ನಾನು ಅವ್ರ ಜೊತೆ ಮಾತಾಡೋದಾಗಲಿ ಏನು ಮಾಡೋದಕ್ಕೆ ಹೋಗೋದಿಲ್ಲ. ಹಾಗಾಗಿ ಅಂಬಿಕಾನೂ ಅಷ್ಟೇ ನನ್ನ ಜೊತೆ ತುಂಬ ಚೆನ್ನಾಗಿ, ಈಗ 1 ವರ್ಷದಿಂದ ಫ್ರೆಂಡ್ ಅಂತಲೇ ಹೇಳ್ಬೋದು ಅಂಬಿಕಾ. ತುಂಬ ಚೆನ್ನಾಗಿ ಮಾತಾಡ್ತಾರೆ, ತುಂಬ ಕಷ್ಟ ಸುಖ ಎಲ್ಲನೂ ಮಾತಾಡ್ಕೊತಾ ಇರ್ತೀವಿ. ಹಾಗಾಗಿ ಈ ಥರ ಹೆಲ್ಪ್ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತೇಳಿ ಕರ್ಕೊಬಂದು ಹೆಲ್ಪ್ ಮಾಡಿಸ್ಕೊತಾ ಇದ್ದೀನಿ. ಅವರು ಅಷ್ಟೇ ಖುಷಿಯಿಂದನೇ ಬಂದು ಹೆಲ್ಪ್ ಮಾಡಿಕೊಟ್ರು. Thank you Ambika, ನಿಮಗೂ ಕೂಡ. ಹಾಗೆ ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಹೇಗಿತ್ತು ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.